ಬೇಜಾರಲ್ವವ ಮನೇಲಿ ನಿನ್ಗೆ? ಟಿವಿನಾರು ನೋಡಕ್ಕೆ ಕರೆಂಟ್ ಇರಕ್ಕಿಲ್ಲ. ಈ ಆಳ್ಗರಿ ಮಳೆಯಿಂದ ಕರೆಂಟ್ನೇ ಯಾವಾಗ ಕೊಡಕ್ಕಿಲ್ಲ. ಅಯ್ಯೋ, ಬುಡಿಯತ್ತೆ, ನಾನು ಜಾಸ್ತಿ ಟಿವಿ ನೋಡ್ತಿದ್ನ. ಹಾಗಾರು ರೋಜಾ ಇದ್ಲು, ಮಗ ಇತ್ತು, ಎತ್ಕ ಆಡ್ತಿದೆ, ಬೇಜಾರ್ ಕಳಿಯೋದು. ಈಗ ಒಬ್ಳಿಗೆ ಬೇಜಾರದೇನೋ ನಿನ್ಗೆ. ಅಯ್ಯೋ, ಹಂಗೆ ಏನಿಲ್ಲ ಕಣ್ ಬಿಡತ್ತೆ, ಮನೆಗೆ ಕೆಲಸ ಮಾಡ್ಕೊಂಡು ಕಾಲ ಕಳಿತೀನಂತೆ. ನಾನೇ ಯಾವ ಆಫೀಸ್ಗೆ ಹೋಯ್ತಿದ್ದೆ, ಯಾವಾಗ್ಲೂ ಮನೇಲೆ ತಾನೇ ಇರೋದು, ಯಾಕೆ ಬೇಜಾರು? ರೋಜಕ್ಕಂಗೆ ಫೋನ್ ಮಾಡಿದೆ, ಬಕ್ಕ ಬಂದೀನಿ ಒಂದ್ ಎರಡು ದಿನ ಇದ್ಬಿಟ್ಟು ಹೋಗುವೆ ಅಂತ. ರಜೆ ಇದ್ದಾಗ ಬತ್ ಬತ್ತೀನಿ ಬಿಡವ, ಶನಿವಾರ ಭಾನುವಾರ. ಹೋಗಿನ ಸ್ಕೂಲ್ ಕಳಿಸ್ಬೇಕು ಅಂತು. ಆ ನಾನು ಆಗ ಹೋಗಿದ್ದೆ, ಮಗಿಗೆ ಹುಷಾರಿದ್ದಿತ್ತಿಲ್ವಲ್ಲ, ಹೋಗಿ ನೋಡ್ಕೊ ಬಂದೆ. ರಾಣಿಯವ್ರ ಊರಿಗೆ ಹೋಗ್ಬೇಕು ಹೋಗ್ಬೇಕು ಅನ್ಕತೀನಿ, ಹೋಗಕ್ಕೆ ಆಯ್ತಿಲ್ಲ. ಅವಳು ಬೇಜಾರು ಮಾಡ್ಕೋತಾಳೆ, ರೋಜಕ್ಕವ್ರ ಊರಿಗೆ ಮಾತ್ರ ಹೋಯ್ತಿದಿ, ಪೂಜನೂರ್ಗೆ ಹೋಯ್ಕಿಲ್ಲ, ನಮ್ಮೂರ್ಗೂ ಬರೋಕಿಲ್ಲ ಅಂತ. ಹೋಗ್ ಬರುವ್ರಿ ಪಾಪ. ಅಯ್ಯೋ, ಹೋಗ್ಬೇಕತ್ತಾಗೆ ನೋಡದ ಇನ್ನೊಂದು ಎರಡು ಮೂರು ದಿನ. ಮಾವ ಕೆಲ್ಸಕ್ಕೆ ಹೋಯ್ತಾನೆ, ಕಾಸು ಕೊಡ್ತೀನಿ ಅಂದವನೆ. ಇನ್ನೊಂದೆರಡು ಚೀಟಿ ಅವೇ ಮುಗಿಸ್ಕೊಂಡು ಇನ್ನು ಬರೀ ಕೈಲಿ ಹೋಗಕ್ಕಾಗದ, ಒಂದು ರೂಪಾಯಿ ಕಾಸಿಲ್ಲ. ನೋಡದ ಇನ್ನೊಂದು ಎರಡು ಮೂರು ದಿನ. ನಾಳೆಕೊಂದು ನಾಡ್ದೊಂದು ಎರಡು ಚೀಟಿ ಅವೇ, ಮುಗಿದ್ ಬಿಡ್ಲಿ, ಆಮೇಲೆ ಹೋಗಕ್ಕಾಯ್ತದೆ.
ಮಾವನಣ್ಣು ಮಾವನಣ್ಣು ಮಾವನಣ್ಣು.
ಮಾವನೆಂತ ತಕೊಂಡಿಯವ? ಬೇಡ ಬಿಡತ್ತೆ.
ಏ ತಕವ.
ಚೆನ್ನಾಗಿದ್ದವೇನೋ ಕಾಣಲ್ಲ. ನೋಡತ್ತ ಅಡಿ, ಚೆನ್ನಾಗಿದ್ದವ, ಚೆನ್ನಾಗಿದ್ರೆ ತಗೊಳಕಾಯ್ತದೆ. ಮಾ ಬನ್ನಿ ಬನ್ನಿ.
ಬೇಕವ ಮಾವನಣ್ಣು?
ಹಾ, ತಕ ಬನ್ನಿ. ಎಷ್ಟಮ್ಮ ಕೆಜಿ?
ನೂರು ರೂಪಾಯಿಗೆ ಎರಡು ಕೆ ಜಿ ಕಣವ. ನೋಡು ಹಣ್ಣು ನೋಡ್ಬಿಡ್ತಕೋ, ಎಷ್ಟು ಚೆನ್ನಾಗವೆ ಹಣ್ಣು ಅಂತ.
ಸಿಹಿಯಾಗಿದ್ದವ?
ಊದ್ ಕೊಡ್ತೀನಿ ತಿನ್ ನೋಡವ, ಎಷ್ಟು ಚೆನ್ನಾಗವೆ ಹಣ್ಣು ಅಂತ. ಮನೇಲೆ ಅಡೆ ಹಾಕಿ ಹಣ್ಣು ಮಾಡಿರೋದು, ಅದು ಇದು ಹಾಕಿ ಏನು ಹಣ್ಣು ಮಾಡಿಲ್ಲ. ನೋಡು ನೀನು ಫಸ್ಟು ಎಷ್ಟು ರುಚಿಯಾಗವೆ ಅಂತ. ಚೂರು ಕೂದ್ ಕೊಡ್ತೀನಿ.
ಆಯ್ತು ಕೊಡು ಒಂದು ಕೆ ಜಿಯ.
ಒಂದು ಕೆ ಜಿಗೆ ಎಷ್ಟು ಬಂದದವ? ತಗೋ ಒಂದು ಎರಡು ಮೂರು ಕೆ ಜಿಯಾ. ನೂರು ರೂಪಾಯಿ ಕರ ತಕವ, ಎರಡು ಕೆ ಜಿಯಾ ಚೆನ್ನಾಗವೆ ಹಣ್ಣು.
ಸಾಕು ಕೊಡಿ ಒಂದು ಕೆ ಜಿನಿಯ.
ಏ ತಕೋ ಮಗ, ನೂರು ರೂಪಾಯಿ ಅಲ್ವಾ, ಐವತ್ತು ರೂಪಾಯಿ ಒಂದು ಕೆ ಜಿ. ಎರಡು ಕೆ ಜಿ ತಕೋ, ನೂರು ರೂಪಾಯಿ ಕೊಟ್ಟು.
ಆಯ್ತಾಯ್ತು ಕೊಡು ಎರಡು ಕೆ ಜಿಯ. ಯಾವರಮ್ಮ ನಿಂದು? ಈ ಈ ವಯಸ್ಸಲ್ಲುವೆ ಹಿಂಗೆ ಊರೂರು ತಿರ್ಗಿ ಮಾವಿನ ಹಣ್ಣು ಮಾರ್ತಾ ಇದೆಯಲ್ಲ?
ಅಯ್ಯೋ ಏನು ಮಾಡಿ ಕಂದ, ನಮ್ಮ ಮನೆ ಬರ ಮಾರನೇ ಬೇಕಲ್ಲ. ಮನೇಲಿ ಕೂತ್ಕೊಂಡ್ರೆ ಮಕ್ಕಳು ಇಟ್ಟಿಕ್ಕವ, ಮಗ ಸೊಸೆ ಇಟ್ಟಿಕ್ಕನವ ನನಗೆ. ಸುಮ್ಮನಿರವ, ಯಾಕೆ ಹೇಳಿ ನನ್ನ ಕತೆ.
ಯಾಕಮ್ಮ ನೀನು ಮಾರ್ನಿಲ್ಲ ಅಂದ್ರೆ ನಿಮ್ಮ ಮನೇಲಿ ಇಟ್ಟಿಕ್ಕಕ್ಕಿಲ್ವಾ?
ಇಲ್ಲ ಕಣವೋ ಇಲ್ಲ, ಮಗ ಸೊಸೆ ಸರಿ ಇಲ್ಲ, ಏನು ಕೆಲಸ ಮಾಡದೆ ಮನೇಲಿ ಕೂತ್ಕೊಂಡ್ರೆ ಇಟ್ಟಿಕ್ಕರವ ನನಗೆ. ಇಲ್ಲ ಇಲ್ಲ ಕಣವ, ಏನಾರು ಮಾಡಬೇಕು, ಈ ಹಣ್ಣೆಲ್ಲ ಮಾರ್ಕೊಂಡು ಹೋಗ್ಬೇಕು. ಅದು ಒಂದು ಊರಿಂದ ಊರಿಗೆ ಹೋಗಿ ಮಾರ್ತಾ ಕೂತೀವಿ, ಏನು ಮಾಡಿ, ನಮ್ಮ ಮನೆ ಬರೋ ಮಕ್ಕಳು ಸರಿ ಇಲ್ಲ.
ಹ್ಞೂ ಸರಿ ಬಿಡು, ಅವ್ರವೇ ಏನಿರೋದೊಬ್ಳು ಅವಂಗೆ ಇಟ್ಟಿಕ್ಕಕ್ಕಾಯ್ಕಿವ ಅವ್ರಿಗೆ. ಈ ವಯಸ್ಸಲ್ಲವೇ ನಿನ್ನ ಕೈಲಿ ಕೆಲಸ ಮಾಡಿಸ್ಕೊಂಡು ತಿನ್ಬೇಕಾ
ಅಂತೆ ಮಕ್ಕಳನ್ನ ಎತ್ಬಿಟ್ಟು ಇನ್ನೇನವ ಮಾಡೋಕ್ಕಾಗದು, ನಾವು ತಂದಿರೋದು ಹಂಗೆ. ಏನು ಮಾಡಿ ತಕೋ, ಇಷ್ಟೆಲ್ಲ ಹಣ್ಣು ಮಾರ್ಕೊಂಡು ಹೋಗ್ನಿಲ್ಲ ಅಂದರೆ ರಾತ್ರಿ ಊಟನೇ ಇಲ್ಲ ಕಣವ ನನಗೆ. ಏನು ಮಾಡಿ ಅಂತ ಮಕ್ಕಳು.
ಛೇ ಪಾಪ, ಅಯ್ಯೋ ಎಂತ ಮಕ್ಳಮ್ಮ ನಿನಗೆ ಈ ವಯಸ್ಸಲ್ಲೂ ಅದು ಏನು ನಡ್ಕೊಂಡು ಇವೆಲ್ಲನೂ ಹೊತ್ಕೊಂಡು ಮಾರದು ಅಂದ್ರೆ ಸುಲಭದ ಕೆಲಸವ?
ಏನು ಮಾಡಿಯವ, ಏನು ಮಾಡಿ, ಹಣೆ ಬರ. ಎತ್ ಮಕ್ಕಳೇ ಸರಿ ಇಲ್ಲ, ಇನ್ ತಂದಿರೋ ಸೊಸೆರು ಅವ್ರು ನೆಟ್ಕಿದಾರೆ, ಅವರು ನೆಟ್ಕಿಲ್ಲ.
ಅಪ್ಪ ಎಂತ ಕಲ್ ಮನ್ಸವ್ರದು, ಚೂರಾರು ಮನ್ಸತ್ವ ಬೇಡವಾ? ಎಂತ ಮಕ್ಳಿರ್ಬೋದು ನೋಡು. ಅಲ್ಲ ಈ ಪಾಟಿ ಭಾರ ಹೊತ್ಕೊಂಡು ನೀನು ತಿರುಗ್ಬೇಕಲ್ಲ. ಅಯ್ಯೋ ಮಾರ್ಲಾಕು, ಅವ್ರೇನಾರು ಮಾರ್ಕೆಟ್ಗೆ ಹಾಕ್ಬಿಡ್ಲಾಕು. ಏನು ಹೊತ್ಕೊ ಮಾರ್ತೀನಂದ್ರೆ ಏನು ಸುಲಭದ ಕೆಲ್ಸವಾ? ನಾನ್ ಮಾರಕ್ಕಿಲ್ಲ ಅನ್ನಮ್ಮ, ಯಾಕೆ ಹಿಂಗೆ ಹೊತ್ಕೊ ಹೊತ್ಕೊ ತಿರುಗ್ತೇದಿ?
ಅಯ್ಯೋ ಮಾರಕ್ಕಿಲ್ಲ ಅಂದ್ರೆ ಸಂದಿಗೆ ಊಟ ಹಾಕ್ಬೇಕಲ್ಲವ ಅವನು. ಇಲ್ಲ ಮನೇಲಿ ಇರಕ್ ಬಿಟ್ಬಿಟ್ಟನ ನನ್ನ.
ಇಷ್ಟು ಮಾಡಿಲ್ಲ ಅಂದ್ರೆ ಮನೇಲಿ ಹಾಕಿದ್ದಿ ಮನೆ ಬಿಟ್ಟು ಹೋಗು ಅಂತಾನೆ. ಎಲ್ಲವ ಹೋಗನೆ. ಒಬ್ಳು ಮಗಳಿದ್ಲು, ಅವಳು ಆಕ್ಸಿಡೆಂಟಲ್ಲಿ ತೀರೋದ್ಲು. ಇನ್ನು ಅಳಿಮಯ ಅವ್ರ ಮಕ್ಕಳನ್ನ ಹೆಂಗೋ ಪಾಡತ್ಕ ಸಾಕ್ತಾವನೆ. ಮಗನ್ ಬಿಟ್ಟಿನ್ನೆಲ್ಲ ಹೋಗನವ? ಯಾರಿದ್ದರು ಹಾಳ ಜೀವ ಸಾಯಕ್ಕೂ ಇಲ್ಲ. ಹೆಂಗೋ ಕೈಲಾದಷ್ಟು ಹಣ್ಣು ಮಾರ್ಕೊಂಡು ಹಂಗೊಂದು ತುತ್ತು ಊಟ ಉಣ್ಕೊ ಹೋಯ್ತೀನಿ. ಈ ಮಾವಿನ ಹಣ್ಣು ಮುಗಿದ್ಮೇಲೆ ಬಾಳೆಹಣ್ಣಾರು ಸರಿ ಮಾರಕ್ಕೆ ಕಳಿಸ್ತಾನೆ, ಮನೇಲಿ ಕುತ್ಕೊಳಕ್ ಬಿಡಕ್ಕಿಲ್ಲ.
ಅಯ್ಯೋ ಛೇ ಪಾಪ, ಅಂತ ದರಿದ್ರು ಮಕ್ಳಿರ್ಬೋದು. ಯಪ್ಪ ಯಪ್ಪ, ಪ್ರಪಂಚದ ಮೇಲೆ ಇನ್ನೂ ಅವರೆಲ್ಲ ಒಂಚೂರಾರು ಕರುಣೆ ಬೇಡವಾ? ಎಂತ ಕಳ್ಳ ಅವ್ರದ್ದು. ಅಯ್ಯ
ಅವ ಓತಾರೆ ಎರಡು ಇಡ್ಲಿ ತಿಂದಿರೋದು, ಒಂಚೂರು ಅನ್ನ ಗಿನ್ನ ಇದ್ರೆ ಕೊಡವ.
ಅಯ್ಯೋ ಅಮ್ಮ, ಹ್ಞೂ ತಡಿ ಆಯ್ತು ಕವಿತಾ, ಹೋಗವ. ಅಮ್ಮಂಗ ಅನ್ನ ಸಾರು ಹಾಕೊಡು. ಸರಿ ಅತ್ತೆ. ರಮ್ಮ ಹಾಕ ಬರ್ತೀನಿ. ಯಾಕಮ್ಮ ಇಷ್ಟೆಲ್ಲ ಮಾಡಿದ್ರೆ ಹೊಟ್ಟೆ ತುಂಬ ಊಟನೂ ಕೊಡಕ್ಕಿಲ್ವಾ?
ಇಲ್ಲ ಕಣವ, ಮೊದಲೆಲ್ಲ ಮಾರ್ಕ ಬರೋಗು, ಆಮೇಲೆ ಉಣ್ಣುವೆ ಅಂದ್ಬಿಟ್ಟು ಒಂಥರ ಎರಡು ಎರಡು ಇಡ್ಲಿ ಕೊಟ್ಲು ಕಣವ. ಇನ್ನೊಂದೆರಡು ಹಾಕು ಅಂದ್ರೆ ಇಲ್ಲ ಅಷ್ಟೇ ಇರೋದು ಅಂದ್ಬಿಟ್ಲು. ಎರಡು ಇಡ್ಲಿ ಎಷ್ಟೊತ್ತಿದ್ದದು, ಅದು ಅಲ್ಲದೆ ಹಿಂಗೆ ಒತ್ಕ ತಿರುಗ್ತೀನಿ. ಎರಡು ಇಡ್ಲಿ ಸಾಲದವ ನನಗೆ, ನೀನೇ ಹೇಳು. ಹಂಗೋ ಅಲ್ಲಿ ಇಲ್ಲಿ ಮಾರಕ್ಕೆ ಹೋದಾಗ ನಿಮ್ಮಂಥವ್ರು ಸಿಗ್ತಾರಲ್ಲ, ಊಟ ಕೊಡ್ತಾರೆ ಹೊಟ್ಟೆ ತುಂಬ. ಅಲ್ಲಿ ಇಲ್ಲಿ ಉಣ್ಕೊಂಡು ಕಾಲ ಕಳಿತೀನಿ. ಮನೇಲಾದ್ರೂ ಹೊಟ್ಟೆ ತುಂಬ ಊಟ ಸಿಗೋಕಿಲ್ಲ. ಹಿಂಗೆ ಆಚೆ ಹೋದಾಗ ಯಾರ ಮನೇಲಾರು ಕೇಳಿ ಕಿಸ್ಕೊ ಉಣ್ತೀನಿ. ಅಯ್ಯಪ್ಪ, ಎಂಥ ಪಾಪಿ ಮಕ್ಳು ಕಣವ ಈಗಿನ ಕಾಲದಲ್ಲಿ. ಅಯ್ಯೋ, ಎಂತೆಂಥ ಮಕ್ಕಳು ಎಂತೆಂಥವ್ರು ಇದ್ದವ ಕಾಣೆ. ಏನು ಎತ್ತವು ಅಪ್ಪಂಗೆ ಮಾಡೋಕ್ಕೆ ಸಾಯ್ತಾರೆ. ಏನು ಮಾಡಿ ಅವ್ವ, ಏನು ಮಾಡಿ, ನಾವು ಕೇಳ್ಕೊ ಬಂದಿರೋದು.
ಅಮ್ಮ ತಗೊಳ್ಳಿ, ಊಟ ಮಾಡಿ ಊಟ ಮಾಡಿ ಊಟ ಮಾಡಿ.
ತತ್ತಕಂದ ಕೊಡವ. ಏನವ ಬಾತಾ?
ಹ್ಞೂ ಅಮ್ಮ, ಬಾತ್ ಮಾಡಿದಕ್ಕಂತ ಊಟ ಮಾಡಿ.
ಹಂಗೋ ಒಳ್ಳೇದಾಗ್ಲಿ ಕಣವ ನಿಮಗೆ.
ಅಯ್ಯೋ ಒಂದು ತುತ್ತು ಅನ್ನ ಕೊಡಕ್ಕೇನು, ಊಟ ಮಾಡಿ.
ಯಾರವ ಮಾಡಿತ್ತು ಚೆನ್ನಾಗದೆ ಒಳ್ಳೆ ಬಾತು.
ನಮ್ಮ ಇವಳೆಯ ಅಡುಗೆ ಹೇಳ್ತಾರೆ ಚೆನ್ನಾಗಿ ಮಾಡ್ತಾಳೆ, ಊಟ ಮಾಡಿ. ಇನ್ನೊಂದು ಹಾಕ್ಸ್ಕೊ ಊಟ ಮಾಡಿ ಬೇಕಾರೆ.
ಹ್ಞೂ ಆಯ್ತವ, ಚೆನ್ನಾಗಿ ಮಾಡಿದೆ.
ಅಯ್ಯೋ ದೇವ್ರೆ, ಇವೆಲ್ಲ ನೋಡೋಕ್ಕಾಗಿಲ್ಲ ಕಣವ ನನಗೆ.
ಅವ ಎರಡು ಕೆ ಜಿ ಬೇಕಾ? ಹಣ್ಣು ತಕೋ, ಕಾಸು ಕಿಸಿ ಏನು ಕೊಡಬೇಡಿ.
ಅಯ್ಯೋ ಯಾಕೆ ಫ್ರೀಯಾಗಿ ಯಾಕೆ ಕೊಟ್ಟಿರಿ? ಯಾಕೆ ಊಟ ಇಕ್ಕಿವೆ ಅಂತವಾ? ಹಂಗೆಲ್ಲ ಮಾಡಬೇಡಿ, ದುಡ್ಡು ಕೊಟ್ಬಿಟ್ಟೆ ತಗೋತೀವಿ. ಎರಡು ಕೆ ಜಿ ಅಲ್ದಾರ ನಾಲ್ಕು ಕೆ ಜಿನೇ ಕೊಡು, ಇನ್ನೂರು ರೂಪಾಯಿ ಕೊಡ್ತೀನಿ. ಎಷ್ಟು ಕಷ್ಟಪಟ್ಟು ವ್ಯಾಪಾರ ಮಾಡ್ತಿದ್ದಿ, ಜಲ್ದಿ ಆಗಲಿ.
ಅಯ್ಯೋ ಹೆಂಗೋ ಪುಣ್ಯ ಬರ್ಲಿ ಕಣವ ನಿಂಗೆ, ಎಷ್ಟು ಅನ್ನ ಕೊಟ್ಟಿದ್ದಿ. ದೇವರು ನಿನಗೆ ನಿನ್ನ ಮಕ್ಳಿಗೆ ನಿಮ್ಮ ಮನೆಗೆ ಒಳ್ಳೇದು ಮಾಡ್ಲಿ ಕಣವ.
ಊಟ ಮಾಡಿ ಊಟ ಮಾಡಿ, ಹಾಕ್ಸ್ಕೊ ಊಟ ಮಾಡಿ.
ಹ್ಞೂ ಚೆನ್ನಾಗಿತ್ತು ಕಣವ ಊಟ. ಯಾರವ ನಿಮ್ಮ ಮಗಳ?
ಇಲ್ಲ ಕಣಮ್ಮ, ನಮ್ಮ ಅಣ್ಣನ ಮಗಳು.
ಹ್ಞೂ ಸರಿ ಸರಿ ಅವ್ವ. ಎಷ್ಟು ಕೆ ಜಿ ಕೊಡೋಣವ ಅಣ್ಣ?
ಕೊಡು ಇನ್ನೂರು ರೂಪಾಯಿಗೆ.
ಹ್ಞೂ ಸರಿ ಅವ್ವ.
ಆಯ್ತಾ, ಅಲ್ಲಿ ಇನ್ನೂರು ರೂಪಾಯಿಗೆ ತಂದು ಕೊಡು. ಹ್ಞೂ ಸರಿ ಅತ್ತೆ, ಆಯಿತು.
ಸರಿ ಅವ್ವ, ಹೊಟ್ಟೆ ತಣ್ಣಗಿರ್ಲಿ ನಿಮ್ಮದು. ಇನ್ನೂ ಸುಮಾರು ಕಡೆಗೆ ಮಾರಬೇಕು.
ಹ್ಞೂ ಸರಿ ಸರಿ ಅತ್ತೆ. ಹ್ಞೂ ಅಡುಗೆ ಏನು ಮಾಡೋಣ? ಅಯ್ಯೋವ ಏನು ಮಾಡಿ, ರಾತ್ರಿ ಸಾಂಬಾರು ಅದೆಲ್ಲ ತರಕಾರಿ ಸಾರು, ಅದಕ್ಕೆ ಅಕ್ಕಿ ಹಾಕೋಗು. ಹ್ಞೂ ಸರಿ ಆಯ್ತು ಬಿಡಿ, ಅದು ಚೆನ್ನಾಗದೆಲ್ಲ ಹಾಕ್ತೀನಿ ಅಕ್ಕಿ ಅಕ್ಕಿ. ಹ್ಞೂ ಹೋಗು ಸಾಕಂತೆ, ಅದಕ್ಕೆ ಹಾಕು. ಪಾಪ ಅಲ್ವತ್ತೆ ಅವಮ್ಮ, ಪಾಪ ಈ ವಯಸ್ಸಲ್ಲಿ ಎಷ್ಟು ಕಷ್ಟ ನೋಡು. ಅಯ್ಯ ಗಂಡು ಮಕ್ಳಿಗೆ ಏನು ದಾಡಿ, ಅಮ್ಮನ್ನ ಹೆಂಗೆ ತಿರುಗಿಸ್ತಾರಲ್ಲ ಊರೂರ್ ಮೇಲೆ ಆ ಪಾಟಿ ಮಾವನಣ್ಣ ಹೊತ್ಕೊಂಡು.
ಅವ್ವ, ಇನ್ನೂ ಅವರೆಲ್ಲವ ಇಂಥವ್ರು ಮಕ್ಕಳು. ಅಸ್ ದೇವ್ರೆ, ಎಂಥ ಮಕ್ಳು ಎತ್ತದಳ ತಾಯಿ.
ಅಯ್ಯೋ ದೇವ್ರೆ, ಅಂತೂ ಹೊಟ್ಟೆನೇ ಉರ್ದೈತವ ಅಮ್ಮನ್ ನೋಡಿ. ಪಾಪ ಏನು ಹೊಸಿ ತೂಕವ ಮಾವನಣ್ಣು, ನಡ್ಕೊಂಡು ಹೋಗೋಕೆ ಕಷ್ಟ ಸುಮ್ಮನೆ. ಇನ್ನು ಅದು ಹೊತ್ಕೊಂಡು ಊರೂರು ಮಾರ್ಕೊಂಡು ಯಪ್ಪ, ಅಂತ ಪರಿಸ್ಥಿತಿ ಯಾರಿಗೂ ಬೇಡ.
ಹ್ಞೂ ದೇವ್ರೆ, ನಡಿ, ಹೊಟ್ಟೆ ಸಿಗ್ತದೆ ಊಟ ಮಾಡೋದ.
ಕವಿತಾ, ನಿನ್ ಮದ್ವೆಗೆ ಹೋದ್ಮೇಲೆ ನನಗೆ ನಿಜ ನಾನು ಅಡುಗೆ ಮಾಡಿದ್ದು ನಂಗೆ ಇಷ್ಟನೇ ಆಯ್ತಿತ್ತಿಲ್ಲ. ನಮ್ಮ ಕವಿತಾ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ಲು, ನಮ್ಮ ಕವಿತಾ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಿದ್ಲು ಅನ್ನುವೆ.
ಅಂಕನವ ಬರೀ ಅದನ್ನೇ ಹೇಳಳು, ಅವಳು ಸೊಸೆ ಮಾಡಿದ್ರು ಒಪ್ತಿತ್ತಿಲ್ಲ.
<laughs> ಸೊ ನಾನು ಚೆನ್ನಾಗಿ ಮಾಡ್ತಾಳತ್ತೆ. ಏನು ಚೆನ್ನಾಗಿ ಮಾಡಳು, ಕಾಯ್ಕಿಲ್ಲ ಬೇಕಿಲ್ಲ, ಐದು ನಿಮಿಷಕ್ಕೆ ಅಡುಗೆ ಆಗ್ಬಿಡ್ತದೆ. ತರಕಾರಿ ಬೆಂದವೋ ಇಲ್ವೋ ಐದು ನಿಮಿಷಕ್ಕೆ ರೆಡಿ ಆಗ್ಬಿಟ್ಟಿರ್ತದೆ ಮಾತ್ರ ಅಡುಗೆ. ಅದಕ್ಕೆ ನಾನೇ ಮಾಡ್ತೀನಿ ಒಂದೊಂದು ದಿನ. ಆದರೂ ನಿನ್ನ ಕೈ ರುಚಿ ಮಾತ್ರ ಅದೇನಿದ್ದದ ನಿನ್ನ ಕೈಲಿ. ಇಷ್ಟು ದಿನ ಮಿಸ್ ಮಾಡ್ಕೊಂಡೆ ನೋಡು ನಿನ್ನ ಮದುವೆಗೆ ಹೋದ್ಮೇಲೆ. ನೀನು ಮಾಡೋ ಅಡುಗೆ ಹೆಂಗೋ ಒಂದು ತಿಂಗಳು ಆರಾಮಾಗಿ ನಿನ್ನ ಕೈ ರುಚಿ ಉಣ್ಬೋದು. ನೀನು ಅಡುಗೆ ಒಂದು ಮಾಡ್ಬಿಡು, ಎಲ್ಲ ಕೆಲಸ ನಾನು ಮಾಡ್ತೀನಿ. <laughs> ಸರಿ ಅತ್ತೆ, ಆಯಿತು. ಮನೆಯವ್ರು ಮಾತ್ರ ಭಾರಿ ಅದೃಷ್ಟ ಮಾಡಿದ್ರು ಬಿಡು, ನಿನ್ನಷ್ಟು ನಿನ್ನಷ್ಟು ಒಳ್ಳೆ ಕೈ ರುಚಿ ಊಟ ಮಾಡೋಕೆ ಅವರು. ಏನು ಮಾಡೋದು, ನಮ್ಗೆ ಭಾಗ್ಯ ಇಲ್ಲ. ಹಂಗೋ ನೀನೇ ನಮ್ಮ ಮನೆ ಸೊಸೆ ಆಯ್ತಿದೆ ಅನ್ಕಂಡೆ. ಹೋಗ್ಲಿ ಬಿಡು, ನಮ್ಮ ಮನೆಗಿಂತ ಒಳ್ಳೆ ಮನೆಗೆ ಸೇರಿದೆಯಲ್ಲ, ಅಷ್ಟೇ ಸಂತೋಷ, ಅಷ್ಟೇ ಸಾಕು. ಆದರೆ ಇಂಥ ಊಟ ಉಂಡು ಎಷ್ಟು ದಿನ ಆಗಿತ್ತು. ಅಯ್ಯೋ ಅತ್ತೆ, ಬರೀ ಅನ್ನ ಸಾರಿಗೆ ಇಷ್ಟೊಂದು ಹೋಗ್ತೀರಲ್ಲ. ಹ್ಞೂ, ಊಟ ಮಾಡಿ. ಹ್ಞೂ, ಮಾವಿನ ಹಣ್ಣು ಸಿಹಿಯಾಗವೆ ಅಲ್ವಾ? ಚೆನ್ನಾಗವೆ. ಹ್ಞೂ, ಚೆನ್ನಾಗವೆ. ಪಾಪವಮ್ಮ, ಅದಕ್ಕೆ ಎರಡು ನಾಲ್ಕು ಕೆ ಜಿನೇ ತಗೊಂಡೆ ಇನ್ನೂರು ರೂಪಾಯಿ ಕೊಟ್ಟು, ಪಾಪ ಜಲ್ದಿ ಮಾರ್ಕೊಳ್ಳಿ ಅಂತ.
ಅಮ್ಮನ ಕತೆ ಕೇಳಿ ಒಂದು ಕೆ ಜಿ ತಗೊಳ್ಳೋಳು, ನಾಲ್ಕು ಕೆ ಜಿ ತಗೊಂಡವಳೆ.
ಏನು ಮಾಡೈತೆ, ನನಗಂತೂ ಹಸಿ ಹೊಟ್ಟೆವ್ರಿನ್ನಿಲ್ಲ. ಹ್ಞೂ, ಪಾಪ ಅಲ್ವತ್ತೆ. ಹೇ, ಬಿಸಿ ಅಕ್ಕಿ ಹಾಕಿದ್ರೆ ಈಗ ಕೊಡ್ಬೋದಿತ್ತು. ಅಮ್ಮ ಕೇಳ್ದಾಗ ಇನ್ನೂ ಅಕ್ಕಿ ಹಾಕಿತ್ತಿಲ್ವಲ್ಲ. ಹೋಗ್ಲಿ ಬಿಡು, ಬಾತು ಚೆನ್ನಾಗಿತ್ತಲ್ಲ, ಉಂಡ್ಲು ಪಾಪ ಎರಡೆರಡು ಸತಿ ಹಾಕ್ಸ್ಕೊಂಡು. ಅಲ್ಲಿ ಇಲ್ಲಿ ಹಿಂಗೆ ಹೋದಾಗ ಉಣ್ಕೊಂಡಳೇನೋ. ಅಯ್ಯೋವ್ವ, ಎಂಥ ಮಕ್ಳು ಕಾಣೆ. ಏನು ಮಾಡಿರಿ? ಊಟ ಮಾಡಿ, ಊಟ ಮಾಡಿ. ಸತೀಸ ಮೂರು ಗಂಟೆಗೆ ಬಂದನೇನೋ ಊಟಕ್ಕೆ. ಅವನಿಗೂ ಮಾವಿನ ಹಣ್ಣು ಕೂದ್ ಕೊಡು. ಊಟಕ್ಕೆ ಭಾರಿ ಇಷ್ಟ ಮಾವಿನ ಹಣ್ಣು ಅಂದರೆ. ಹೆಂಗೋ ಮಾವಿನ ಹಣ್ಣದೇ ಸಂದಿಕೆ ಉಪ್ಸಾರು ಮಾಡ್ಕೋಬೇಕಂತ ಕವಿತಾ. ಹುಳ್ಳಿಕಾಳು ಸೊಪ್ಪು ಹಾಕಿ ಚೆನ್ನಾಗಿ ಬಸ್ಬಿಟ್ಟು ಕಾಳು ಒಗ್ಗರಣೆ ಮಾಡಿ ಉಪ್ಸಾರು ಮಾಡ್ಬಿಡು, ತೆಳ್ಳಗೆ ಮುದ್ದೆ ಕಟ್ಬಿಡು. ಮಾವಿನ ಹಣ್ಣು ನೆನ್ಸ್ಕೊ ಊಟ ಮಾಡ್ತಿದ್ರೆ ಆಹಾ, ಯಾವ ಬಾಣೆಸ್ರು ಬಿರಿಯಾನಿ ಯಾವುದು ಇಲ್ಲ ಅದ್ರ ಮುಂದೆ. <laughs> ಹ್ಞೂ ಕಣತ್ತೆ, ನಂಗೂ ಹಂಗೆ ಇಷ್ಟ ಮುದ್ದೆ ಉಪ್ಸಾರು.
ಮಾತಾಡುರಿ, ಊಟ ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.